ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಪಂದ್ಯದ ಮಧ್ಯೆ ನಾಯಕತ್ವ ಕಳೆದುಕೊಂಡ ರೋಹಿತ್ ಶರ್ಮಾ, ಅಂದರೆ ತಂಡಕ್ಕೆ ಹೊಸ ನಾಯಕ entry. Team India second test ಪಂದ್ಯ ಹೀನಾಯ ಸೋಲು ಅನುಭವಿಸಿತು. ಇದಾದ ಬಳಿಕ ಥರ್ಡ್ ಟೆಸ್ಟ್ ಪಂದ್ಯ ಕೂಡ ಬ್ರಿಸ್ಬೇನ್ನಲ್ಲಿ ನಡೀತಾ ಇದೆ. ಈ ಒಂದು ಟೆಸ್ಟ್ಗೆ ನಮ್ಮ ಟೀಮ್ ಇಂಡಿಯಾಗೆ ರೋಹಿತ್ ಅವರಿಂದ ಒಂದು ದೊಡ್ಡ ಹೇಳಿಕೆ ಇದೀಗ ವೈರಲ್ ಆಗ್ತಿದೆ. ಏನು ಮಾಡಿದ್ರು ರೋಹಿತ್ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಅದೇ ಥರ ರೋಹಿತ್ ಶರ್ಮಾ ಕೂಡ ಇಲ್ಲಿ ಒಂಥರ ಡಿಸಪಾಯಿಂಟ್ಮೆಂಟ್ ಆದರು. ಬಟ್ team india ಮೊದಲ ಟೆಸ್ಟ್ ಪಂದ್ಯ ಭರ್ಜರಿ ಗೆಲುವು ದಾಖಲಿಸಿ ಸೆಕೆಂಡ್ ಟೆಸ್ಟ್ ಪಂದ್ಯ ಹೀನಾಯ ಸೋಲು ಅನುಭವಿಸಿದೆ. ಬಟ್ ಮೂರನೇ ಟೆಸ್ಟ್ ಗೆಲ್ಲಬೇಕಂದ್ರೆ ಈ ಒಂದು ಬದಲಾವಣೆ ನಮ್ಮ ತಂಡದಲ್ಲಿ ಆಗಲೇಬೇಕು. ರೋಹಿತ್ ಶರ್ಮಾ ಏನು ಹೇಳಿದ್ರು ಅಂತ ಕೇಳೋದಾದರೆ, ನಾವು ಜಸ್ಪ್ರೀತ್ ಬುಮ್ರಾ ಅವರು ಉಳಿದ ಎಲ್ಲ ಪಂದ್ಯದಲ್ಲಿ ಅವರೇ ಆಡಬೇಕಂತ ನಾವು ಹೇಳಿದ್ವಿ. ಬಟ್ ಅದೇ ಥರ ಪ್ರೆಸ್ ಕೂಡ ಇರುತ್ತೆ. ಇನ್ನು ಯುವ ಬೌಲರ್ಗಳಿಗೆ ಇವರು ಸಪೋರ್ಟ್ ಕೂಡ ಆಗ್ತಾರೆ. ಹೀಗಾಗಿ ಮುಂದಿನ ಎಲ್ಲ ಪಂದ್ಯಗಳಿಗೂ ರೋಹಿತ್ ಅವರೇ ಆಡಲಿ ಅನ್ನೋ, ಅಂದರೆ ರೋಹಿತ್ ಅವರು ಜಸ್ಪ್ರೀತ್ ಬುಮ್ರಾ ಅವರೇ ಆಡಲಿ ಅನ್ನೋದು ನಮ್ಮ ಆಸೆ ಅಂತ ಕೂಡ ಹೇಳಿದರು. ಬಟ್ ಏನಾಗುತ್ತೆ, ಥರ್ಡ್ ಟೆಸ್ಟ್ನಲ್ಲಿ ರೋಹಿತ್ ಶರ್ಮಾ ಅವರೇ ಕ್ಯಾಪ್ಟನ್ ಆಗ್ತಾರಾ ಅಥವಾ Jaspreet bumrah captain ಆಗ್ತಾರ ಅಂತ ಕಾದು ನೋಡಬೇಕು. ಇದು ನೆನಪಿನ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.